ಸುತ್ತಮುತ್ತಲಿನ ಭಕ್ತರ ಸಮ್ಮುಖದಲ್ಲಿ ನಡೆಯಲಿರುವ ಶ್ರೀ ಶಾಂತಲಿಂಗೇಶ್ವರ ಅಡ್ಡಪಲ್ಲಕ್ಕಿ ಮಹೋತ್ಸವ. ಹೌದು, ಅಫ್ಜಲ್ಪುರ ತಾಲೂಕಿನ ಹಿರೇಜೇವರ್ಗಿಯ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನ ಶಾಖಾ ಸಂಸ್ಥಾನ ಹಿರೇಮಠ ಸಪ್ತ ಮಠಗಳ ಸಂಸ್ಥಾಪಕರಾದ ಶಿವಯೋಗಿ ಸಿದ್ಧಕುಲ ಚಕ್ರವರ್ತಿ ಕರ್ತೃಪುರುಷ ಶಾಂತಲಿಂಗೇಶ್ವರರ ಅಪ್ಪಣೆಯ ಮೇರೆಗೆ ಜಯಗುರು ಶಾಂತಲಿಂಗಾರಾಧ್ಯ ಶಿವಾಚಾರ್ಯರ ಅಡ್ಡಪಲ್ಲಕ್ಕಿ ಮಹೋತ್ಸವ ಇದೇ ಏಪ್ರಿಲ್ 12ರಂದು ನಡೆಯಲಿದೆ ಅಂತ ಜಯಗುರು ಶಾಂತಲಿಂಗಾರಾಧ್ಯರು ತಿಳಿಸಿದರು. ಶ್ರೀಮಠದಲ್ಲಿ 11 ದಿನಗಳ ಪ್ರತಿಯಾಗಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮವರ ಮಹಾಪುರಾಣ ನೆರವೇರಿದ್ದು, ಏಪ್ರಿಲ್ 12ರಂದು ಬೆಳಗ್ಗೆ 11 ಗಂಟೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹತ್ತು ಹಲವು ವಾದ್ಯಗಳೊಂದಿಗೆ ಸಹಸ್ರ ಭಕ್ತ ಸಮೂಹದೊಂದಿಗೆ ಅಡ್ಡಪಲಕ್ಕಿ ಜರುಗುವುದು. ನಂತರ ನಾಡಿನ ಹೆಸರಾಂತ ಮಠಾಧೀಶರು, ಗ್ರಾಮದ ಹಿರಿಯ ಮುಖಂಡರು, ರಾಜಕೀಯ ಧುರೀಣರ ಸಮ್ಮುಖದಲ್ಲಿ ಧರ್ಮಸಭೆ ಜರುಗುವುದು. ಸಕಲ ಸದ್ಭಕ್ತರು ಜಾತ್ರೆಗೆ ಆಗಮಿಸಿ ದೇವರ ದರ್ಶನಕ್ಕೆ ಪಾತ್ರರಾಗಲು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಹಿರೇಜೇವರ್ಗಿ ಗ್ರಾಮದ ಮುಖಂಡರಾದ ಮಲ್ಲಿಕಾರ್ಜುನ ಮರಡಿ, ಸಿದ್ದರಾಮ ಪಾಸೋಡಿ, ಶರಣಬಸಪ್ಪ ಪಾಟೀಲ್, ರಾಜಶೇಖರ ಪೊಲೀಸ್ ಪಾಟೀಲ್, ಪ್ರಕಾಶ ಪಾಸೋಡಿ, ನಾಗೇಂದ್ರಪ್ಪ ಜೋಗದೆ, ಶರಣಬಸಪ್ಪ ಆಳೂರ್, ಸಾತಲಿಂಗಪ್ಪ ಮರಡಿ, ಕಾಂತಪ್ಪ ಸಂಗೊಳಗಿ, ಯಲ್ಲಾಲಿಂಗ ಜಮಾದರ್, ಸಾತಲಿಂಗಪ್ಪ ಪಾಟೀಲ್, ಪೀರಪ್ಪ ಜೋಗದೆ, ಗುರುಶಾಂತ ಬಿರಾದರ್, ಜಟ್ಟೆಪ್ಪ ಆಳೂರ್, ಓಂಕಾರ ಪೊಲೀಸ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪರಮಪೂಜ್ಯ ಶ್ರೀ ಶ್ರೀ ಶಾಂತಲಿಂಗೇಶ್ವರ ಗುರುಗಳ ಜಾತ್ರಾ ಮಹೋತ್ಸವ ನಾಳೆ. ಅವರು ಜೀವಂತ ಸಮಾಧಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಪೂಜ್ಯರು 1126ರಲ್ಲಿ ಜನ್ಮ ತಳೆದಂತಹ ಪೂಜ್ಯರು ಶಾಂತಲಿಂಗೇಶ್ವರ ಗುರುಗಳು ದುದನಿಯಲ್ಲಿ ಜನ್ಮ ತಳೆದು ಹಿರೇಜೂರು ಗ್ರಾಮಕ್ಕೆ ಬಂದು ಇಲ್ಲಿ ಶಾಂತಲಿಂಗೇಶ್ವರ ಮಠವನ್ನು ಸಂಸ್ಥಾಪನೆ ಮಾಡಿ, ಶಾಂತಲಿಂಗೇಶ್ವರ ಹಿರೇಮಠವನ್ನು ಸಂಸ್ಥಾಪನೆ ಮಾಡಿ, ಶಾಂತಲಿಂಗೇಶ್ವರ ಗುರು ಪರಂಪರೆಯನ್ನು ಅವತ್ತೇ ಪ್ರಾರಂಭ ಆಯಿತು. ಇದುವರೆಗೂ ಈ ಮಠಕ್ಕೆ 13 ಜನ ಗುರುಗಳಾಗಿ ಹೋಗಿದ್ದಾರೆ. ನಾನು ಈ ಮಠದ 14ನೇ ಮಠಾಧಿಪತಿ. ಆದರೆ ಶಾಂತಲಿಂಗೇಶ್ವರ ಗುರುಗಳ ಸೇವೆಯನ್ನೇ ನಾವು ಗುರಿಯಾಗಿಟ್ಟುಕೊಂಡು ಬಂದಿದ್ದೇವೆ. ಹಾಗಾಗಿ ಶಾಂತಲಿಂಗೇಶ್ವರ ಗುರುಗಳ ಮಠದ ನಿರ್ಮಾಣ ಮಾಡ್ತಾ ಇದ್ದೀವಿ. ಈಗ ಆ ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಂತಲಿಂಗೇಶ್ವರ ಹಿರೇಮಠದ ಒಂದು ಶಾಂತಿ ಮಹೋತ್ಸವ ಕಾರ್ಯಕ್ರಮ ಜರು ಪಂಚಾಚಾರ್ಯರನ್ನು ಕರೆಸಿಕೊಂಡು ಹಾಗೂ ನಮ್ಮ ನಾಡಿನ ರಾಜಕಾರಣಿಗಳನ್ನು, ರಾಜಕೀಯ ಧುರೀಣರನ್ನು ಮತ್ತು ಮಠಾಧಿಪತಿಗಳನ್ನು, ಹೊರಗುರು ಚರಮೂರ್ತಿಗಳನ್ನು ಕರೆಸಿಕೊಂಡು ಬಂದು ನಾವು ಶಾಂತಲಿಂಗೇಶ್ವರ ಮಠವನ್ನು ಶಾಂತಿ ಮಹೋತ್ಸವ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ನಮಗೆ ತುಂಬ ಚೆನ್ನಾಗಿದೆ. ಮತ್ತು ನಾಳೆ ನಡೆಯುವಂತಹ ಕಾರ್ಯಕ್ರಮ ಅತ್ಯಂತ ವಿಶೇಷವಾದಂಥ ಪಲ್ಲಕ್ಕಿ ಉತ್ಸವ, ಶಾಂತಲಿಂಗೇಶ್ವರ ಜಾತ್ರಾ ಮಹೋತ್ಸವ ಆಗಿದ್ದು, ಶಾಂತಲಿಂಗೇಶ್ವರ ಹೆಸರಿನಲ್ಲಿ ಕೂತ್ಕೊಳ್ತಕ್ಕಂಥ ಎಲ್ಲ ಅಡ್ಡಪಲ್ಲಕ್ಕಿ ಕೂತ್ಕೊಳ್ತಕ್ಕಂಥ ಪೂಜ್ಯರು ಅವರನ್ನು ಶಾಂತಲಿಂಗೇಶ್ವರ ಗುರುಗಳೇ ಅಂತ ತಿಳ್ಕೊಳ್ತಾರೆ. ಹಾಗಾಗಿ ನಾಳೆ ನಡೆಯುವಂಥ ವಿಶೇಷ ಜಾತ್ರೆಯಲ್ಲಿ ಗುರುಗಳು ಯಾರೇ ಕೂತ್ಕೊಳ್ಳಿ, ಅದು ಶಾಂತಲಿಂಗೇಶ್ವರ ಗುರುಗಳು ಅಂತ ಮಾನಿಸ್ತಾರೆ. ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಾಳೆ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಪಾಲ್ಗೊಳ್ತಾರೆ. ನಮ್ಮ ಗ್ರಾಮದ ಜನ ಎಲ್ಲೇ ಇದ್ರೂ ಸಹ ಶಾಂತಲಿಂಗೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಬಂದು ಪಾಲ್ಗೊಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಈ ಸುತ್ತಮುತ್ತ 10 ಹಳ್ಳಿಯಲ್ಲಿ ನಮ್ಮ ಶಾಂತಲಿಂಗೇಶ್ವರ ಮಠದ ಉತ್ತಮ ಹೆಸರಿದೆ. ಗುರುಗಳ ಆಶೀರ್ವಾದ ಸದಾ 10 ಹಳ್ಳಿಯಲ್ಲಿ ಎಲ್ಲ ಜನರಿಗೆ ಇರಲಿ ಅಂತಂದು ನಾವು ಹಾರೈಸ್ತೇವೆ. ಈ ಭಾಗಕ್ಕೆ ಉತ್ತಮವಾದಂಥ ಮಳೆ ಬೆಳೆ ಸಿಗಲಿ, ಬೆಳೆಗೆ ಉತ್ತಮ ಬೆಲೆ ಸಿಗಲಿ, ರೈತ ಚೆನ್ನಾಗಿರಲಿ. ರೈತ ಚೆನ್ನಾಗಿದ್ದರೆ ಮಠ ಮಂದಿರಗಳು ಚೆನ್ನಾಗಿರ್ತವೆ. ಹಾಗಾಗಿ ಆ ರೈತರಿಗೆ ಉತ್ತಮವಾದಂಥ ಬೆಳೆ ಮತ್ತು ಬೆಲೆ ಎಲ್ಲ ಸಿಗಲು, ರೈತ ಚೆನ್ನಾಗಿರಲಿ ಅಂತ ಹಾರೈಸ್ತೇವೆ. ಇದು ಶಾಂತಲಿಂಗೇಶ್ವರ ಗುರುಗಳು ರೈತರ ಗುರುಗಳಾಗಿರೋದ್ರಿಂದ ಶಾಂತಲಿಂಗೇಶ್ವರ ಆಶೀರ್ವಾದ ಎಲ್ಲ ರೈತರಿಗೂ ಮತ್ತು ಎಲ್ಲ ಬಡವರಿಗೂ ಮತ್ತು ಶ್ರೀಮಂತರಿಗೂ ಬಲ್ಲಿದರಿಗೂ ಸಹ ಸಿಗಲಿ ಅಂತಂದು ಹಾರೈಸ್ತೇನೆ. ಶುಭವಾಗಲಿ, ಒಳಿತಾಗಲಿ.